ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ Custard bread desert recipe ನ ಶೇರ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಧಾನದಲ್ಲಿ ಬ್ರೆಡ್ ರಸ್ಮಲೈ ಅಂತಲೇ ಹೇಳ್ಬೋದು. ಹಾಲು, ಬ್ರೆಡ್ಡು, ಕಸ್ಟರ್ಡ್ ಇದ್ದರೆ ಸಾಕು, ಈಸಿಯಾಗಿ ಮಾಡ್ಕೊಳ್ಬೋದು. ಮನೆಯಲ್ಲೇ ರಸ್ಮಲೈನ ತುಂಬ ಸುಲಭವಾಗಿ ಮಾಡುವಂಥ ಒಂದು ವಿಧಾನನ ನೋಡೋಣ ಬನ್ನಿ. ಮೊದಲು ಒಂದು ಸ್ಟೀಲ್ ಪಾತ್ರೆನ ತೊಗೊಂಡು ಅದಕ್ಕೆ ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕಿ ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು. ನೆಕ್ಸ್ಟು ನಾನಿಲ್ಲಿ ಸ್ಟೌನ ಆನ್ ಮಾಡಿ ಹಾಲನ್ನು ಕುದಿಲಿಕ್ಕೆ ಬಿಡ್ತಾ ಇದ್ದೀನಿ. ಸಂಪೂರ್ಣವಾಗಿ ಕುದಿ ಬರಬೇಕು, ಉಕ್ಕು ಬಂದು ಕುದಿಲಿಕ್ಕೆ ಶುರುವಾಗಬೇಕು, ಕೆನೆ ಬಿಡಬೇಕು. ಅಲ್ಲಿವರೆಗೂ ನಾನು ಕುದಿಸ್ತಾ ಇದ್ದೀನಿ. ಹಾಲಲ್ಲಿ ಸಿಕ್ಕಿದಂಥ ಕೆನೆನ ತೆಗೆದು ಅದರಿಂದ ಕ್ರೀಮ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ಹಾಲನ್ನ ಕುದಿಲಿಕ್ಕೆ ಬಿಟ್ಟು ನೆಕ್ಸ್ಟು ನಾನು ಕಸ್ಟರ್ಡ್ ಪೌಡರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಬೌಲ್ನ ತೊಗೊಂಡು ಅದಕ್ಕೆ ಎರಡು ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ವೆನಿಲಾ ಫ್ಲೇವರ್ನ ತೊಗೊಂಡಿದ್ದೀನಿ. ಅದಕ್ಕೆ ಆಗಲೇ ಎತ್ತಿಟ್ಕೊಂಡಿದ್ದಂಥ ನಾಲ್ಕು ಸ್ಪೂನಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಲನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟೆಲ್ಲ ಹೊಡಿಬೇಕು, ಅಲ್ಲಿವರೆಗೂ ಮಿಕ್ಸ್ ಆಗಬೇಕು. ಹಾಗೆ ಸ್ವಲ್ಪ ಅಂಟು ಬರುತ್ತೆ, ಅದು ತಳದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ತಳದಲ್ಲಿ ಹೋಗಿ ಕೂತ್ಕೊಂಡ್ರೆ ಮೇಲ್ಗಡೆ ಹಾಲು ಗಟ್ಟಿ ಬರೋದಿಲ್ಲ, ಹಾಗಾಗಿ ನೀಟಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ನಾನಿಲ್ಲಿ ಹಾಲು ಕುದಿಲಿಕ್ಕಿಟ್ಟಿದ್ದೆ, ಅದು ಚೆನ್ನಾಗಿ ಕುದಿ ಬಂದು ಕೆನೆ ಕೂಡ ಕಟ್ಟಿತ್ತು. ಆ ಕೆನೆನೆಲ್ಲ ಎತ್ತಿ ಒಂದು ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ. ಪಾಕೆಟ್ ಹಾಲಿನಲ್ಲಿ ಒಂದೇ ಸಲ ಸಾಕಾಗುವಷ್ಟು ಕೆನೆ ಸಿಗೋದಿಲ್ಲ, ಹಾಗಾಗಿ ನಾನು ಮೊದಲೇ ಸ್ವಲ್ಪ ಹಾಲನ್ನ ಕಾಯಲಿಕ್ಕಿಟ್ಟಾಗ ಎತ್ತಿಟ್ಕೊಂಡಿದ್ದೆ ಕೆನೆನ, ಅದು ಕೂಡ ಇದೆ, ಹಾಗಾಗಿ ಇಷ್ಟು ಸಿಕ್ಕಿದೆ. ಈಗ ನಾನು ಕೆನೆನೆಲ್ಲ ಸಂಪೂರ್ಣವಾಗಿ ತೆಗೆದು ಹಾಲನ್ನು ಮತ್ತೆ ಕುದಿ ಬರಿಸ್ತಾ ಇದ್ದೀನಿ. ಹಾಲು ಮತ್ತೆ ಕುದಿಯುವಾಗ ಕೆನೆ ಕಟ್ಟಬಾರ್ದು, ಹಾಗೆ ತಿರುಗಿಸಿ ತಿರುಗಿಸಿ ಅದನ್ನು ಕುದಿಸ್ಬೇಕು. ಈ ಥರ ಕೈ ಆಡಿಸ್ತಾ ಕೈ ಆಡಿಸ್ತಾ ಕುದಿಸಿದ್ರೆ ಕೆನೆ ಬರೋದಿಲ್ಲ. ಕೆನೆನೆಲ್ಲ ತೆಗೆದು ಮತ್ತೆ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿ ಬರಿಸ್ಬೇಕು. ಅದಾದ ನಂತರ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದಂಥ ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ಬೇಕು. ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ಳುವಾಗ ಬಿಡದೆ ಕೈ ಆಡಿಸ್ತಾ ಇರಬೇಕು, ಇಲ್ಲ ಗಂಟು ಬರುತ್ತೆ, ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಸ್ಟರ್ಡ್ ಪೌಡರ್ನ ಡೈರೆಕ್ಟಾಗಿ ಹಾಕ್ಕೊಳ್ಳೋಕ್ಕಾಗೋದಿಲ್ಲ, ಹಾಲಿನಲ್ಲಿ ಮೊದಲೇ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡು ಅದಾದ ನಂತರ ಹಾಕ್ಕೊಳ್ಬೇಕು. ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಅದು ಗಂಟು ಬರುತ್ತೆ, ಗಂಟು ಒಡೆಯೋದಿಲ್ಲ. ಈಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಮೂರರಿಂದ ನಾಲ್ಕು ಸ್ಪೂನ್ ಇದೆ. ಸಿಹಿ ಸ್ವಲ್ಪ ಜಾಸ್ತಿ ಇಷ್ಟಪಡೋರು ಇನ್ನೂ ಎರಡು ಸ್ಪೂನ್ ಎಕ್ಸ್ಟ್ರಾ ಸಕ್ಕರೆನ ಹಾಕ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಹೀಗೆ ಕೈಯಾಡಿಸ್ತಾ ಕೈಯಾಡಿಸ್ತಾ ಕುದಿಸ್ಬೇಕು. ಕುದಿ ಬಂದು ತಿಕ್ಕಾಗಬೇಕು, ಅಲ್ಲಿವರೆಗೂ ಕೈ ಆಡಿಸ್ತಾನೆ ಇರಬೇಕು. ಅದಕ್ಕೂ ಮುಂಚೆ ನಾನಿಲ್ಲಿ ಒಂದು ಏಲಕ್ಕಿನ ಸಣ್ಣದಾಗಿ ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ನಾಲ್ಕರಿಂದ ಐದು ದಳದಷ್ಟು ಸಾಫ್ರಾನ್ ಹಾಕ್ಕೊಳ್ತಾ ಇದ್ದೀನಿ. ಕೇಸರಿ ಕೇಸರಿ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಏನು ಅವಶ್ಯಕತೆ ಇಲ್ಲ, ಬಟ್ ಕಲರ್ ಚೆನ್ನಾಗಿ ಬರುತ್ತೆ ಅಂತ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಕುದೀಲಿಕ್ಕೆ ಬಿಡಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು ಫ್ಲೇಮ್ನ, ಮಧ್ಯೆ ಮಧ್ಯೆ ಕೈ ಆಡಿಸ್ತಾನೆ ಇರಬೇಕು.
ಕಸ್ಟರ್ಡ್ ಮಿಲ್ಕು ಕುದಿ ಬಂದು ಅದು ತಿಕ್ಕಾಗೋಷ್ಟರಲ್ಲಿ ನಾನಿಲ್ಲಿ ಕ್ರೀಮ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಎತ್ತಿಟ್ಕೊಂಡಿದ್ದಂಥ ಕೆನೆ ಇದು. ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಗೆ ಒಂದು ಸ್ಪೂನಷ್ಟು ಬಾದಾಮ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮ್ ಪೌಡ್ರ್ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಾದಾಮ್ ಪೌಡ್ರ್ ಹಾಕ್ಕೊಂಡ್ರೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಾಗುತ್ತೆ, ಟೇಸ್ಟ್ ಕೂಡ ಎಕ್ಸ್ಟ್ರಾ ಸಿಗುತ್ತೆ. ಹಾಗಾಗಿ ಹಾಗೆ ಒಂದು ನಾಲ್ಕು ನಾಲ್ಕರಿಂದ ಐದು ದಳದಷ್ಟು ಕೇಸರಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇದು ಕೂಡ ಕಲರ್ಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಕಲರು. ಇದಿಷ್ಟನ್ನು ಹಾಕ್ಕೊಂಡು ಈ ರೀತಿ ಒಂದು ಸ್ಪೂನ್ನ ತಗೊಂಡು ಉಲ್ಟಾ ಮತ್ತು ಸೀದಾ ಎರಡೂ ಕಡೆ ಈ ರೀತಿ ನೀಟಾಗಿ ತಿರುಗಿಸ್ಬೇಕು. ಈ ರೀತಿ ಗಟ್ಟಿಯಾಗಿ ತಿರುಗಿಸೋದ್ರಿಂದ ಅದು ತುಪ್ಪ ಥರ ಆಗುತ್ತೆ, ಸಾಫ್ಟ್ ಕ್ರೀಮ್ ಬರುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಅನಿಸುತ್ತೆ ಮತ್ತು ಟೇಸ್ಟ್ ಕೂಡ ಎಕ್ಸ್ಟ್ರಾ ಸಿಗುತ್ತೆ, ಜೊತೆಗೆ ಘಮ ಕೂಡ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಸೇಮ್ ತುಪ್ಪ ಥರನೇ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ ತಿಕ್ನೆಸ್ಸು. ಈಗ ಇದು ರೆಡಿಯಾಗಿದೆ. ನೆಕ್ಸ್ಟು ನಾನಿಲ್ಲಿ ಕಸ್ಟರ್ಡ್ ಮಿಲ್ಕ್ನ ಕುದಿಲಿಕ್ಕೆ ಬಿಟ್ಟಿದ್ದೆ, ಅದು ಕೂಡ ಕುದಿ ಬಂದು ತಿಕ್ಕಾಗಿದೆ. ತುಂಬ ತಿಕ್ಕಾಗೋದೇನು ಬೇಡ, ತುಂಬ ತಿಕ್ಕಾದರೆ ಬ್ರೆಡ್ ಪೀಸ್ ಹಾಲನ್ನು ಹೀರ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ತುಂಬ ತಿಕ್ಕಾಗೂ ಮಾಡ್ತಾಯಿಲ್ಲ, ಹಾಗೆ ತುಂಬ ತೆಳುವಾಗಿ ಕೂಡ ಇಲ್ಲ. ತುಂಬ ತೆಳುವಾದರೂ ಚೆನ್ನಾಗಿ ಅನ್ಸೋದಿಲ್ಲ, ನೀರು ನೀರು ಥರ ಆಗುತ್ತೆ, ನಾರ್ಮಲ್ ಹಾಲು ಥರ. ಹಾಗಾಗಿ ಮೀಡಿಯಮ್ ಆಗಿ ನಾನು ಗಟ್ಟಿಯಾಗೋವರೆಗೂ ಕುದಿ ಬರ್ಸಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಬ್ರೆಡ್ ಪೀಸ್ನ ತೊಗೊಂಡಿದ್ದೀನಿ, ಅದನ್ನು ಎಡ್ಜನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಭಾಗನೂ ಕಟ್ ಮಾಡ್ಕೊಳ್ಬೇಕು, ಎಡ್ಜನ್ನ ನಾಲ್ಕು ಭಾಗನೂ ಕಟ್ ಮಾಡಿಕೊಂಡು ಈ ರೀತಿ ಮಾಡಿ ಎತ್ತಿಟ್ಕೊಳ್ಬೇಕು. ನಾನಿಲ್ಲಿ ಫ್ರೂಟ್ ಬ್ರೆಡ್ನ ತೊಗೊಂಡಿದ್ದೀನಿ, ಅದಷ್ಟು ಚೆನ್ನಾಗಿ ಅನಿಸೋದಿಲ್ಲ, ಅಷ್ಟು ಟೇಸ್ಟಿಯಾಗಿ ಕೂಡ ಬರೋದಿಲ್ಲ. ನಾರ್ಮಲ್ ಬ್ರೆಡ್ ಅಥವಾ ಈ ಮಿಲ್ಕ್ ಬ್ರೆಡ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ, ಅದನ್ನು ತೊಗೊಂಡ್ರೆ ಒಳ್ಳೆಯದು. ನೆಕ್ಸ್ಟು ಎಷ್ಟು ಬ್ರೆಡ್ ಬೇಕೋ ಅಷ್ಟು ಬ್ರೆಡ್ ಸ್ಲೈಸ್ನ ತೊಗೊಂಡು ಎಡ್ಜನ್ನ ಕಟ್ ಮಾಡಿ ಈ ರೀತಿ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಆಗಲೇ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದಂಥ ಕ್ರೀಮ್ನ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಲೇಯರ್ನಲ್ಲಿ ಹಾಕಿ ಅದನ್ನು ಸ್ಪ್ರೆಡ್ ಮಾಡಬೇಕು ನೀಟಾಗಿ ಎಲ್ಲ ಕಡೆ ಆಗೋ ಥರ. ಇದು ಈ ರೀತಿ ಮಾಡೋದ್ರಿಂದ ರಸ್ಮಲೈ ತಿನ್ನುವಾಗ ಮಧ್ಯದಲ್ಲಿ ಫ್ಲೇವರ್ ಸಿಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿದ ನಂತರ ಇನ್ನೂ ಒಂದು ಸ್ಲೈಸ್ನ ತೊಗೊಂಡು ಅದರ ಮೇಲ್ಗಡೆ ಇಡಬೇಕು.
ಈ ರೀತಿ ಕ್ರೀಮ್ ಮೇಲೆ ಮತ್ತೊಂದು ಬ್ರೆಡ್ ಸ್ಲೈಸ್ ಇಡೋದ್ರಿಂದ ಕ್ರೀಮ್ ಸ್ಪ್ರೆಡ್ ಆಗಲ್ಲ, ಸೇಫಾಗಿ ಒಳಗಡೆ ಇರುತ್ತೆ. ಅದಾದ ನಂತರ ನಾನಿಲ್ಲಿ ಒಂದು ಚಾಕುನ ತೊಗೊಂಡು ಬ್ರೆಡ್ಡನ್ನು ಮಧ್ಯದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ಈ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡೋದಕ್ಕೆ ಕೂಡ ಚೆನ್ನಾಗಿರುತ್ತೆ. ಒಳಗಡೆ ಫಿಲ್ ಮಾಡಿರುವಂಥ ಕ್ರೀಮು ನೋಡಿ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ, ಚೆನ್ನಾಗಿ ಅನ್ನಿಸ್ತಾ ಇದೆ ನೋಡ್ಲಿಕ್ಕೆ ಕೂಡ. ಎಲ್ಲ ಬ್ರೆಡ್ ಪೀಸ್ಗಳನ್ನು ಇದೇ ರೀತಿ ಫಿಲ್ ಮಾಡಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಪ್ಲೇಟ್ನ ತೊಗೊಂಡು ಅದಕ್ಕೆ ಎಲ್ಲನೂ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಷ್ಟು ತೊಗೊಂಡು ಒಂದು ದೊಡ್ಡ ಪ್ಲೇಟ್ನ ತೊಗೊಂಡು ಅದರಲ್ಲಿ ಈ ರೀತಿ ಅರೇಂಜ್ ಮಾಡಿಕೊಂಡು ಅದರ ಮೇಲ್ಗಡೆ ಕಸ್ಟರ್ಡ್ ಮಿಲ್ಕ್ನ ಸ್ಪ್ರೆಡ್ ಮಾಡೋದ್ರಿಂದ ಎಲ್ಲ ಬ್ರೆಡ್ ಸ್ಲೈಸ್ ಎಲ್ಲ ಕಸ್ಟರ್ಡ್ ಮಿಲ್ಕ್ನ ಹೀರ್ಕೊಳ್ಳುತ್ತೆ. ನೋಡಿ, ಈ ರೀತಿ ಮಿಲ್ಕು ತುಂಬ ಬಿಸಿನೂ ಇರಬಾರ್ದು ಅಥವಾ ತುಂಬ ತಣ್ಣಗೂ ಇರಬಾರ್ದು. ತಣ್ಣಗಾದರೂ ಬೇಗ ಹೀರಲ್ಲ, ಜೊತೆಗೆ ಬಿಸಿ ಇದ್ದರೆ ಎಲ್ಲ ಕಲಿಸ್ಕೊಂಡು ಬಿಡುತ್ತೆ, ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ಬ್ರೆಡ್ ಮೊದಲೇ ಸಾಫ್ಟ್ ಇರುತ್ತೆ, ಹಾಗಾಗಿ ಬಿಸಿ ಹಾಕಿದ ತಕ್ಷಣ ಫುಲ್ ಅದು ಕರಗಿಬಿಡುತ್ತೆ. ಹಾಗಾಗಿ ಲುಕ್ ವಾಮ್ ಇರಬೇಕು, ಉಗುರು ಬೆಚ್ಚಗಿದ್ದರೆ ಸಾಕು. ಉಗುರು ಬೆಚ್ಚಗಿಂತ ಸ್ವಲ್ಪ ಬಿಸಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ, ಬೇಗ ಹಿಡಿಯುತ್ತೆ. ಕಸ್ಟರ್ಡ್ ಮಿಲ್ಕ್ನ ಹಾಕಿದ ನಂತರ ಒಂದು ನಾಲ್ಕರಿಂದ ಐದು ದಳ ಕೇಸರಿ, ಅದಾದಮೇಲೆ ಸ್ವಲ್ಪ ಪಿಸ್ತಾನ ಹಾಕ್ಕೊಳ್ತಿದ್ದೀನಿ. ಪಿಸ್ತಾ ಕೇಸರಿ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಆಪ್ಷನಲ್ಲು. ಸೇಮ್ ಇದೇ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹೋಟೆಲಲ್ಲಿ ಬೇಕ್ರಿಗಳಲ್ಲಿ ಮಾಡುವಂತಹ ರಸ್ಮಲೈ ಥರನೇ ಟೇಸ್ಟ್ ಕೊಡುತ್ತೆ. ತುಂಬ ಈಸಿ ಕೂಡ, ಅದ್ರ ಥರ ಕೆಲಸ ಜಾಸ್ತಿ ಇರೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.